Hello, welcome welcome to Shanthala kitchen. ಈ ದಿನ ನಾವು ಒಂದು ಲೋಟ ಅಕ್ಕಿಯನ್ನು ಉಪಯೋಗಿಸ್ಕೊಂಡು ಸಂಡಿಗೆನ ಮಾಡೋಣ. ಅಂದರೆ ನಾವು ಈಗ ಸದ್ಯಕ್ಕೆ ಸಿಂಪಲ್ಲಾಗಿ ಒಂದು ಲೋಟ, ಇದರಲ್ಲಿ ಕಾಲು ಕೆ ಜಿ ಅಕ್ಕಿ ಇದೆ, ಇಷ್ಟನ್ನು ಹಾಕಿ ನಾವು ಸಂಡಿಗೆನ ಮಾಡೋಣ. ಹಿಂದಿನ ಕಾಲದಲ್ಲಿ ನಮ್ಮ ತಾಯಿ ನಮ್ಮ ಅಜ್ಜಿ ಅವರುಗಳೆಲ್ಲ ಎರಡು ಸೇರು ಮೂರು ಸೇರು ಹಾಕ್ಬಿಟ್ಟು ಒಟ್ಟಿಗೆ ನೆನೆಸಿ ಅದನ್ನು ರುಬ್ಬಿ ದಪ್ಪ ಪಾತ್ರೆಗಳನ್ನು ಒಲೆ ಮೇಲೆ ಇಟ್ಟು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ರು. ಈಗ ನಾವು ಅಷ್ಟು ನಮಗೆ ಆ ಥರ ಎನರ್ಜಿನೂ ಕೂಡ ಇಲ್ಲ, ನಮಗೆ ಅಷ್ಟು ಟೈಮು ಇಲ್ಲ. ಆದ್ದರಿಂದ ನಾವು ಸಿಂಪಲ್ಲಾಗಿ ಕೇವಲ ಒಂದು ಕಾಲು ಕೆ ಜಿ ಅಕ್ಕಿಯನ್ನು ಉಪಯೋಗಿಸ್ಕೊಂಡು ಸಿಂಪಲ್ಲಾಗಿ ಸಂಡಿಗೆನ ಮಾಡುವ ವಿಧಾನವನ್ನು ನಾವು ನೋಡೋಣ. ಈಗ ನಾನು ಈ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ಎರಡು ಮೂರು ಬಾರಿ ತೊಳೆದು ಅದನ್ನು ಒಂದು ದಿನ ನೆನೆಸೋಣ. ನೋಡಿ, ಅಕ್ಕಿನ ಒಂದೆರಡು ಮೂರು ಬಾರಿ ಚೆನ್ನಾಗಿ ತೊಳ್ಕೊಂಡು ಈಗ ಇದನ್ನು ಒಂದು ದಿನ ನೆನೆಸಿದ್ದೀನಿ. ಈಗ ಇದನ್ನು ಈ ನೀರನ್ನು ತೆಗೆದ್ಬಿಟ್ಟು ಸ್ವಲ್ಪ ಈಗ ಅಕ್ಕಿನ ಹಿಟ್ಟನ್ನು ಮಾಡ್ಕೊಳ್ಳೋಣ ಮಿಕ್ಸಿಗೆ ಹಾಕಿ. ನೋಡಿ, ಮಿಕ್ಸಿ ಜಾರ್ಗೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಈಗ ನಾನು ಅಕ್ಕಿನ ಯಾವ ಲೋಟದಲ್ಲಿ ತೊಗೊಂಡಿದ್ನೋ ಅದೇ ಲೋಟದಲ್ಲಿ ಈಗ ಒಂದು ಲೋಟನ ನೀರು ತೊಗೊಂಡಿದ್ದೀನಿ. ಈಗ ಇದನ್ನು ರುಬ್ಬೋದಕ್ಕೆ ಉಪಯೋಗಿಸೋಣ. ಈಗ ಸ್ವಲ್ಪ ನೀರನ್ನು ಹಾಕ್ತೀನಿ ರುಬ್ಬೋದಕ್ಕೆ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇದು ಫೈನ್ ಪೇಸ್ಟ್ ಆಗಬೇಕು, ಸ್ವಲ್ಪನೂ ಕೂಡ ತರಿ ಇರಬಾರ್ದು. ನೋಡಿ, ಎಷ್ಟು ಗಂಧದ ರೀತಿ ಇದೆ. ಇದೇ ರೀತಿನ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾನು ಅಕ್ಕಿ ತೊಗೊಂಡಿದ್ನಲ್ಲ ಈ ಲೋಟ, ಇದರಲ್ಲೇ ಐದು ಲೋಟ ನೀರನ್ನು ಈ ಪಾತ್ರೆಗೆ ಹಾಕಿದ್ದೀನಿ. ಈಗ ಅದಕ್ಕೆ ನಾನು ಒಂದು ಸ್ಪೂನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದು ನೀರು ಸ್ವಲ್ಪ ಬಿಸಿಯಾಗಿ ಚೆನ್ನಾಗಿ ಸ್ವಲ್ಪ ಕುದಿಬೇಕು. ಈಗ ಈ ಪಾತ್ರೆಯಲ್ಲಿ ನಾನು ಐದು ಲೋಟ ನೀರನ್ನ ಆ್ಯಡ್ ಮಾಡಿದ್ದೀನಿ. ನಾನು ರುಬ್ಬುವಾಗ ನಾನು ಅರ್ಧ ಲೋಟ ನೀರು ಹಾಕಿದ್ದೀನಿ, ಇನ್ನೂ ಅರ್ಧ ಲೋಟ ನೀರಿದೆ ಇಲ್ಲಿ. ಇದನ್ನು ಆಮೇಲೆ ಸೇರಿಸೋಣ ಹಿಟ್ಟಿಗೆ. ಈಗ ಇದು ನೀರು ಸ್ವಲ್ಪ ಕುದಿಬೇಕು ಚೆನ್ನಾಗಿ. ನೋಡಿ, ಈಗ ನೀರು ಮಳ್ತಾ ಇದೆ. ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಉಪ್ಪು ನೀವು ಇವಾಗ ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ಯಾಕಂದರೆ ಅಂದರೆ ಹಿಟ್ಟು ಬೆಂದಾಗ ಸ್ವಲ್ಪ ಸೊಪ್ಪೆ ಅನಿಸುತ್ತೆ, ಆದರೆ ಅದು ಬಿಸಿಲಿನಲ್ಲಿ ಸಂಡಿಗೆ ಒಣಗಿದಾಗ ಅದು ಸ್ವಲ್ಪ ಉಪ್ಪಾಗುತ್ತೆ. ಅದರಿಂದ ಉಪ್ಪು ಹಿಟ್ಟನ್ನು ಮಾಡಬೇಕಾದ್ರೆ ಬೇಯಿಸಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಕಡಿಮೆನೇ ಹಾಕ್ಕೊಳ್ಳಿ. ಈಗ ನೋಡಿ, ನೀರು ಕುದೀತಾ ಇದೆ. ಈಗ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಳೋಣ, ಹೈ ಫ್ಲೇಮ್ ಇರೋದು ಬೇಡ, ತಳ ಹತ್ತುವಂಥ ಸಾಧ್ಯತೆ ಇರುತ್ತೆ. ಈಗ ರುಬ್ಬಿರುವಂಥ ಈ ಹಿಟ್ಟನ್ನು ನಾವು ಈ ಕುದಿಯುತ್ತಾ ಇರುವಂಥ ನೀರಿಗೆ ಹಾಕಿ ಅಲ್ಲಲ್ಲೇ ಕೈ ಆಡಿಸೋಣ. ಕುದೀತಾ ಇರುವಂಥ ನೀರಿಗೆ ಹಿಟ್ಟನ್ನು ಹಾಕಿ ಬಿಡದೇ ಇದ್ದಾಗೆ ಹಾಗೇ ಸ್ವಲ್ಪ ಈ ರೀತಿ ಕೈನ ಆಡಿಸ್ತಾ ಇರಬೇಕು. ಈಗ ಈ ಜಾರಿಗೆ ಸ್ವಲ್ಪ ಲೋಟದಲ್ಲಿ ನೀರು ಉಳಿದಿದೆಯಲ್ಲ ನೋಡಿ, ಇದನ್ನು ಹಾಕಿ ಎಲ್ಲನ ಹಾಕೋಣ.
ನೋಡಿ, ಸ್ಟೌವು ಮೀಡಿಯಮ್ ಫ್ಲೇಮ್ಲೇ ಇರಬೇಕು, ಜಾಸ್ತಿ ಮಾಡೋದು ಬೇಡ, ಇಲ್ದರೆ ತಳೆ ಹತ್ತುತ್ತೆ. ಈಗ ಇದನ್ನು ಬಿಡದೇ ಈ ರೀತಿ ತಿರುಗ್ತಾ ಇರಬೇಕು. ಅಂದರೆ ನೀವು ನಿಮ್ಮ ಮನೆಯಲ್ಲಿ ಮುದ್ದೆ ಮಾಡುವಂಥ ಕೋಲ್ಗಳಿದ್ದರೆ ನೀವು ಅದರಲ್ಲಾದರೂ ಮಾಡಿ, ಇಲ್ದರೆ ಈ ರೀತಿ ಯಾವುದಾದ್ರು ನಿಮ್ಗೆ ಯಾವುದು ಅನುಕೂಲ ಯಾವುದು ಸರಿ ಹೋಗುತ್ತೆ ಅನ್ನೋದನ್ನು ಈ ರೀತಿ ತಿರುಗ್ತಾ ಇರಬೇಕು. ಮಾತ್ರ ಒಂದು ನಿಮಿಷ ಬಿಟ್ಟರೂ ಕೂಡ ತಳ ಹತ್ತುತ್ತೆ. ಅಂದಮೇಲೆ ಸ್ವಲ್ಪ ಪಾತ್ರೆಗೂ ಕೂಡ ತಳ ಮಂದಕ್ಕಿರುವಂಥ ಪಾತ್ರೆನೇ ಇಡಬೇಕು. ನೋಡಿ, ಈ ರೀತಿ ಕೈ ಆಡ್ತಾನೆ ಇರಬೇಕು. ನೋಡಿ, ತೆಳ್ಳೆ ಇದ್ದದ್ದು ಈಗ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಈಗ ಇನ್ನು ಇನ್ನೂ ಒಂದು ಮೂರು ನಾಲ್ಕು ನಿಮಿಷ ಇದು ಸ್ವಲ್ಪ ಬೇಯಬೇಕು. ನೋಡಿ, ಸಂಡಿಗೆ ಹಿಟ್ಟು ಕುದೀತಾ ಇದೆ. ಈಗ ಇದನ್ನು ಇನ್ನೂ ಒಂದು ಸ್ವಲ್ಪ ಈ ರೀತಿ ಕೈ ಆಡಿಸೋಣ. ನೋಡಿ ಎಷ್ಟು ಥಿಕ್ನೆಸ್ ಬಂದಿದೆ ಅಂತ. ಇದು ಚೆನ್ನಾಗಿ ಆರಬೇಕು. ಆರಿದ ಮೇಲೆ ಇದನ್ನು ಸಂಡಿಗೆ ರೀತಿ ಇಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಬಿಸಿಲಿಗಿಟ್ಟಾಗ ಬಿಸಿನೇ ಸಂಡಿಗೆ ರೀತಿ ಮಾಡಿ ಬಿಸಿಲಿಗಿಟ್ಟರೆ ಅದು ಒಡೆದೋಗುತ್ತೆ. ಆದ್ದರಿಂದ ಈ ಹಿಟ್ಟು ಸ್ವಲ್ಪ ಆರಬೇಕು. ಇವಾಗ ಇದು ಇಷ್ಟು ತೆಳ್ಳೆ ಇದೆ, ಇದು ಚೆನ್ನಾಗಿ ಆರಿದ್ಮೇಲೆ ಇದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ, ಥಿಕ್ನೆಸ್ ಬರುತ್ತೆ. ಈಗ ಚೆನ್ನಾಗಿ ಹಿಟ್ಟು ಬೆಂದಿದೆ, ಒಲೆ ಆಫ್ ಮಾಡೋಣ. ನೋಡಿ, ಹಿಟ್ಟು ಸಂಡಿಗೆ ಹಿಟ್ಟು ಚೆನ್ನಾಗಿ ಆರಿದೆ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಎಳ್ಳನ್ನು ಸೇರಿಸೋಣ. ಈಗ ಇಷ್ಟನ್ನು ಹೊಂದ್ಕೊಳ್ಳೋ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡೋಣ. ಈಗ ಇದನ್ನು ಕೈನಲ್ಲೇ ಈ ರೀತಿ ಎಲ್ಲ ಎಳ್ಳು ಜೀರಿಗೆ ಎಲ್ಲ ಇಟ್ಕೊಬೆ ಹೊಂದ್ಕೋಬೇಕು, ಮಿಕ್ಸ್ ಆಗಬೇಕು, ಆ ರೀತಿ ಕಲಿಸ್ಕೊಳ್ಳೋಣ. ಈಗ ನೋಡಿ, ಹಿಟ್ಟನ್ನು ಎಲ್ಲ ಕಡೆ ಎಳ್ಳು ಮತ್ತು ಜೀರಿಗೆ ಹೊಂದ್ಕೊಳ್ಳೋಂಗೆ ಕಲಸಿದೆ. ಈಗ ಇದನ್ನು ನಾನು ತಟ್ಟೆಗೇ ಸಂಡಿಗೆನ ಇಡ್ತಾಯಿದ್ದೀನಿ. ನೀವು ತಟ್ಟೆಗಾದರೂ ಹಾಕ್ಕೊಳ್ಬೋದು ಈ ರೀತಿ, ಅಥವಾ ಮಾಮೂಲಿ ಬಟ್ಟೆಗೋ ಅಥವಾ ಕವರ್ ಮೇಲೂ ಕೂಡ ಹಾಕ್ಬೋದು. ನಾನು ಈಸಿಯಾಗಿರಲಿ, ಎಲ್ಲರಿಗೂ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡ ತಟ್ಟೆಗಳಿಗೆ ಒಂದು ಎರಡು ಮೂರು ತಟ್ಟೆಗಳಿಗೆ ಇಟ್ಬಿಟ್ಟು ಆಮೇಲೆ ಸೂರ್ಯನ ಕಿರಣ ಬೀಳಲಿ ಅಂತ ಇಟ್ಟರೆ ಆಮೇಲೆ ಇದು ಎರಡು ದಿನ ಒಣಗಬೇಕು ಚೆನ್ನಾಗಿ. ನೋಡಿ, ಇದು ಸ್ವಲ್ಪ ಗಟ್ಟಿ ಇದೆ. ಈಗ ನಿನ್ನೆ ಸ್ವಲ್ಪ ಹಿಟ್ಟು ಬೆಂದಾಗ ಸ್ವಲ್ಪ ಸ್ವಲ್ಪ ತೆಳ್ಳೆ ಇತ್ತು. ಈಗ ಇದು ಆರಿದ ಮೇಲೆ ನೋಡಿ ಇನ್ನೂ ಸ್ವಲ್ಪ ಇದು ಗಟ್ಟಿಯಾಗಿದೆ. ಇದು ಆರಿದ ಮೇಲೆ ಎಣ್ಣೆಗೆ ಹಾಕಿದಾಗ ನಿಮಗೆ ಗುಲಾಬಿ ರೀತಿ ಇರುತ್ತೆ. ಗುಲಾಬಿ ಹೂವು ಯಾವ ರೀತಿ ಒಂಥರ ಗುಚ್ಛವಾಗಿರುತ್ತೋ ಅದೇ ರೀತಿ ಕೂಡ ಇದು ಕೂಡ ಇರುತ್ತೆ. ಅದಕ್ಕೆ ಇದನ್ನು ಕೆಲವರು ಗುಲಾಬಿ ಸಂಡಿಗೆ ಅಂತಲೂ ಕೂಡ ಹೇಳ್ತಾರೆ.
ನೋಡಿ, ಈಗ ಎರಡು ತಟ್ಟೆ ಆಗಿದೆ. ಈಗ ಇನ್ನೊಂದು ತಟ್ಟೆಗೆ ಹಾಕೋಣ. ನೋಡಿ, ಈಗ ಮೂರು ತಟ್ಟೆಗೂ ಸಂಡಿಗೆ ಹಿಟ್ಟು ಹಾಕಿದ್ದೀನಿ. ಈಗ ಇದನ್ನು ಬಿಸಿಲಿನಲ್ಲಿ ಇಟ್ಟರೆ ಬಿಸಿಲಿನಲ್ಲಿ ಎರಡು ದಿನಗಳ ಕಾಲ ಒಣಗಬೇಕು. ಆಗ ಎಲ್ಲ ಡ್ರೈ ಆಗುತ್ತೆ. ಆಗ ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ. ನೋಡಿ, ಸಂಡಿಗೆ ಒಣಗಿ ಡ್ರೈ ಆಗಿದೆ. ಈ ರೀತಿ ಗರ್ಗರಿಯಾಗಿ ಒಣಗಬೇಕು. ಆಗ ಇದನ್ನು ನಾವು ಒಂದು ವರ್ಷ, ಒಂದೂವರೆ ವರ್ಷ ಸ್ಟೋರ್ ಮಾಡಿ ಇಟ್ಕೊಂಡ್ರು ಏನೂ ಆಗೋದಿಲ್ಲ. ಸ್ವಲ್ಪ ಹಸಿದ್ರೂ ಕೂಡ ನಾವು ಡಬ್ಬಿಗೆ ಹಾಕಿ ಮುಚ್ಚಿಟ್ಟರೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಆದ್ದರಿಂದ ನಾವು ಸೂರ್ಯನ ಬಿಸಿಲಿನಲ್ಲಿ ಒಂದು ಎರಡು ದಿನಗಳ ಕಾಲ ಈ ರೀತಿ ಚೆನ್ನಾಗಿ ಒಣಗಿಸ್ಬೇಕು. ಈಗ ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ. ನೋಡಿ, ಈಗ ಎಣ್ಣೆ ಕಾದಿದೆ. ಎಣ್ಣೆಗೆ ಸಂಡಿಗೆನ ಹಾಕೋಣ. ನೋಡಿ, ಯಾವ ರೀತಿ ಅರಳುತ್ತಾ ಇದೆ ಅಂತ. ನೋಡಿ, ಗುಲಾಬಿ ಹೂಗಳ ರೀತಿಯೇ ಇದೆ. ನೋಡಿ, ಎಣ್ಣೆಗೆ ಹಾಕಿ ಫ್ರೈ ಮಾಡಿದ್ದೀವಿ. ಈ ರೀ ಇದು ಟೀ ಕಾಫಿ ಜೊತೆ ನಂಚ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಊಟದ ಜೊತೆ ಸೈಡ್ ಡಿಶ್ ಆಗಿ ನಂಚ್ಕೊಳ್ಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೂಡ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ. ನೋಡಿ, ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for my video watching.